ಹಾಗೆ ನೋಡಿ, ರೈತರಿಗೆ ಎಣ್ಣೆ ಕೊಡಲ್ಲ ಅಂತಾರೆ, ಇವ್ರು ಅಟ್ಲೀಸ್ಟ್ ಟಿವಿ ಕೊಡ್ತಾರೆ. Great sir, congratulation brother, congratulation. ಅಬ್ಬಬ್ಬಾ ಲಾಟ್ರಿ. ಬದುಕೋದು ಇನ್ನೊಂದ್ಸಲ ಹುಡ್ತೀನಿ, ನಿಮ್ಮ ಅಮ್ಮನ ಹೊಟ್ಟೆಲ್ ಅವಕಾಶ ಇಲ್ಲ. ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳಿ, ಖುಷಿಯಾಗಿರಿ. ನೀವು ಖುಷಿಯಾಗಿರೋದು ಸಂತೋಷವಾಗಿರಕ್ಕೆ ಏನ್ ಬೇಕು? ಮನೋರಂಜನೆ ಬೇಕು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
Hats off to you sir. ಇಂಥದ್ದು ಯಾರು ದೇಶದಲ್ಲಿ ರಾಜ್ಯದಲ್ಲಿ ಮಾಡೋಕ್ಕಾಯ್ತಾ? ನಡ್ರಿ ಸರ್.
ಎಲ್ಲ ರೈತರಿಗೋಸ್ಕರ ಅಂತೇಳಿ ಅತಿ ಕಡಿಮೆ ಬೆಲೆಯಲ್ಲಿ
ಅಣ್ಣ, ನಾನು ರೈತ ಅಣ್ಣ, ನಾನು ರೈತರಲ್ಲಿ ಬಿ ಪಿ ಎಲ್ ಕಾರ್ಡ್ಗಿಂತನೂ ಬಡವೆ ಬಡವ ಬಡ ರೈತ ನಾನು. ಬಿಲೋ ಸಮಥಿಂಗ್ ಸ್ಪೆಷಲ್ ಅಂತ ಇರ್ಬೇಕು ಯಾವುದೇ ಆಗಲಿ.
ಅನ್
ಎಲ್ಲರೂ ಮಾಡ್ತಾರೆ ಬಿಸ್ನೆಸ್, ಎಲ್ಲರೂ ವ್ಯವಹಾರ, ಪ್ರತಿಯೊಂದು ಅಷ್ಟೇ ಬದುಕಿಗೆ ಕಟ್ಕೊಳಕ್ಕೆ ಎಲ್ಲರೂ ಮಾಡ್ತಾರೆ. ಬಟ್ ಇವರೊಂದು ಒಂದು ವಿಶೇಷವಾದ ಆಲೋಚನೆ, ರೈತರಿಗೆ ಡಿಸ್ಕೌಂಟ್ ಕೊಡಬೇಕು ಅನ್ನೋ ಆಲೋಚನೆನೇ ಸ್ಪೆಷಲ್ ಅದು. ರೈತರಿಗೆ ಅಂತ ಡಿಸ್ಕೌಂಟ್ ಕೊಡ್ತೀನಿ ಅಂತ ಹೇಳಿದಾಗ ಮಿಸ್ ಮಾಡದೆ ತಗೊಳ್ಳಿ, ಕನ್ನಡದಲ್ಲೇ ವ್ಯವಹರಿಸಿ. ನೋಡಿ, ಇದು ಈ ಒಂದು ಮೊಬೈಲ್ ಶಾಪ್ನ ವಿಶೇಷತೆ.
ನಾವೆಲ್ರಿಗೂ ಹೇಳೋದು ಏನಂದ್ರೆ ಸರ್, ನನ್ನ ಹತ್ರ ಬಿಸ್ನೆಸ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ದೇಶ ಪ್ರೇಮ ಇಟ್ಕೊಳ್ಳಿ, ಕನ್ನಡದಲ್ಲೇ ವ್ಯವಹರಿಸಿ.
ಹ್ಮ್ ದೇಶ ಪ್ರೇಮ ಇಟ್ಕೊಳ್ಳಿ.
ನಿಮ್ಗೇನಾದ್ರು ರೈತರ ಮೇಲೆ ಅಭಿಮಾನ ಇದ್ರೆ ಈ ವಿಡಿಯೋನ ಶೇರ್ ಮಾಡಿ. ಇದು ರೈತರಿಗೋಸ್ಕರ ಮಾಡ್ತಿರೋಂಥ ವಿಡಿಯೋ. ಎಂಟೈರ್ ಕರ್ನಾಟಕದಲ್ಲೇ ರೈತರಿಗೋಸ್ಕರ ಅತಿ ಕಡಿಮೆ ಬೆಲೆಯಲ್ಲಿ ಟಿವಿ ಕೊಡ್ತಿದ್ದಾರೆ ಅಂದ್ರೆ ಇದೇ ನೋಡಿ ಸರ್, National Telecom ಅಲ್ಲಿ ಮಾತ್ರ. ನಾನು ಒಬ್ಬ ರೈತನ ಮಗನಾಗಿ ಫಸ್ಟು ಊರಲ್ಲಿರೋ ಟೈಮಲ್ಲಿ ಒಂದು ಊರಲ್ಲಿ ಒನ್ ಟಿ ವಿ ಇದ್ದರೆ ಎಲ್ಲರೂ ಸೇರ್ಕೊಂಡು ಅಲ್ಲಿ ನೋಡ್ತಿದ್ದೋ. ಅವತ್ತೇ ನಾನು ಚಾಲೆಂಜ್ ಮಾಡಿದೆ ಏನಂದರೆ, ನಾನು ಒಂದಿನ ಏನಾದ್ರು ಮುಂದೆ ಒಂದು ಬಿಸ್ನೆಸ್ ಮ್ಯಾನ್ ಆಗಿದೆ ಅಂದರೆ ಎಲ್ಲರಿಗೂ ರೈತರಿಗೂ ಪ್ರತಿ ಮನೆ ರೈತರ ಮನೆಯಲ್ಲೂ ಒಂದು ಟಿ ವಿ ಇರಬೇಕು ಅನ್ನೋದೇ ನನ್ನ ಆಸೆ ಸರ್. ಅದರಿಂದ ಅತಿ ಕಡಿಮೆ ಬೆಲೆಯಲ್ಲಿ ನಾನು ಟಿ ವಿನ ಕೊಡ್ತಾ ಇದ್ದೀನಿ ಸರ್.
ಓಕೆ, ಅಂದ್ರೆ ಕಡಿಮೆ ಅಂದ್ರೆ ಎಷ್ಟು ಕಡಿಮೆ ಕೊಡ್ತಾ ಇದೀವಿ ಸರ್? ಏನೇನು ರೇಂಜ್ ಎಲ್ಲ ಇರುತ್ತೆ ಹೇಳ್ಬೋದಾ?
ಹಾಂ, ಖಂಡಿತವಾಗ್ಲೂ ರೈತರಿಗೋಸ್ಕರ ಸ್ಟಾರ್ಟಿಂಗ್ ಐದು ಸಾವಿರದ ಐದುನೂರು ರೂಪಾಯಿಂದ ಟಿ ವಿ ಕೊಡ್ತಿದ್ದೀನಿ. ಪ್ಲಸ್ಸು ಮೂರು ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀನಿ. ಅದೇ ತಿರಿ ಅದೇ ಥರ ಎರಡು ಸಾವಿರ ರೂಪಾಯಿ ವರ್ತು ಬೆಲೆ ಬಾಳುವ ಗಿಫ್ಟು ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೀನಿ ಸರ್. ಮೂವತ್ತೆರಡು ಇಂಚ್ ಟಿ ವಿಗೆ ಬಂದರೆ ನಿಮಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಆಗುತ್ತೆ. ನಾನು ಜಸ್ಟ್ ಒಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ. ಪ್ಲಸ್ ಒಂದು ವರ್ಷ ಗ್ಯಾರಂಟಿ, ಎರಡು ವರ್ಷ ವ್ಯಾರಂಟಿ. ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ಡೆಲಿವರಿ ನಮ್ಮ ಕಡೆಯಿಂದ ಫ್ರೀ ಆಗಿರುತ್ತೆ ಸರ್. ಮೂವತ್ತೆರಡು ಇಂಚಿಂದು ಜಸ್ಟ್ ಒಂಬತ್ತು ಸಾವಿರ ರೂಪಾಯಿಗೆ ಟಿ ವಿ ಕೊಡ್ತಾ ಇದ್ದೀನಿ. ಅದೇ ಥರ ನಲ್ವತ್ಮೂರು ಇಂಚಸ್ ಟಿ ವಿ ನೋಡ್ತೀರಾ, ನಿಮ್ಗೆ ಹದಿನೈದು ಹದಿನೆಂಟು ಸಾವಿರ ರೂಪಾಯಿ ಕಡಿಮೆ ಯಾವ ಶೋರೂಮಲ್ಲಿ ಇಲ್ಲ. ಜಸ್ಟ್ ನಾನು ಹದಿಮೂರು ಸಾವಿರ ರೂಪಾಯಿಂದನೇ ಸ್ಟಾರ್ಟಿಂಗ್ ಟಿ ವಿ ಕೊಡ್ತಾ ಇದ್ದೀನಿ. ಅದೇ ಥರ ಐವತ್ತು ಇಂಚ್ ಟಿ ವಿ, ಐವತ್ತು ಇಂಚ್ ಟಿ ವಿ ಇಪ್ಪತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಐವತ್ತೈದು ಇಂಚ್ ಟಿ ವಿ ಜಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ತಾ ಇದ್ದೀನಿ. ಪ್ಲಸ್ ಅದ್ರ ಜೊತೆ ಮೂರು ಗಿಫ್ಟು ಫ್ರೀಯಾಗಿ ಕೊಡ್ತಾ ಇದ್ದೀನಿ ಸರ್. ಇದು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಬ್ರ್ಯಾಂಡ್ ಟಿ ವಿ ಕೊಡೋ ಬ್ರ್ಯಾಂಡ್ ಟಿ ವಿ ಒಂದು ಲಕ್ಷ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಟಿ ವಿ ತೊಗೊಳೋ ದುಡ್ಡಲ್ಲೇ ನಿಮಗೆ ಮೂವತ್ತು ಸಾವಿರ ರೂಪಾಯಿಗೆ ಅಷ್ಟು ದೊಡ್ಡ ಟಿ ವಿನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ
ನಿಮ್ಮ ಶಾಪ್ಗೆ ಪ್ರಥಮ್ ಅವ್ರು ಬಂದರು, ಅವರು ಒಂದು ಟಿವಿ ತಗೊಂಡ್ರು. ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ಸರ್. ಎಲ್ಲರೂ ಶೋರೂಮ್ಗಳವರು ಏನು ಹೇಳ್ತಾರೆ ಅಂದರೆ, ನಮ್ಮ ಶೋರೂಮ್ಗೆ ಸೆಲೆಬ್ರಿಟೀಸ್ ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಬರ್ತಾರೆ ಅಂತ ಹೇಳ್ತಾರೆ. ಆದರೆ ನಮ್ಮ ಶೋರೂಮ್ಗೆ ನೀವು ಬಂದಿರೋದು ರಿಯಾಲಿಟಿಯಾಗೆ ನೋಡಿದ್ದೀರಾ. ನಮ್ಮ ಶೋರೂಮ್ ನೀವು ಸೆಲೆಬ್ರಿಟೀಸ್ ಬರಬೇಕು ಅಂದರೆ ನಮ್ಮ ಕ್ವಾಲಿಟಿ, ನಮ್ಮ ಪ್ರಾಡಕ್ಟ್ ಚೆನ್ನಾಗಿರೋ ಉದ್ದೇಶದಿಂದನೇ ಅವ್ರು ಬಂದಿರ್ತಾರೆ. ನಾವು ಲಾಭ ಇಲ್ದಲೇ ಮಾಡ್ತಿಲ್ಲ ಸರ್, ಲೆಸ್ ದನ್ ಮಾರ್ಜಿನಲ್ಲಿ ಸೇಲ್ ಮಾಡ್ತಿದ್ದೀವಿ. ರೈತರಿಗೂ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಿದ್ದೀವಿ ಸರ್.
ಸರ್, ಇದು ಡೈರೆಕ್ಟ್ ಬರ್ಬೇಕನ್ನ ಅಡ್ರೆಸ್ ಎಲ್ಲಿರೋದು, ಯಾವ ರೀತಿ ಆರ್ಡರ್ ಮಾಡಬೇಕು?
ಡೈರೆಕ್ಟಾಗಿ ಬರಬೇಕಂದ್ರೆ ನೀವು Laggere, Parvathi Nagar, Laggere number twenty six ಇಲ್ಲಿರೋದು. ನೀವೇನಾದ್ರು ವಾ ನಮ್ಮದು ನಂಬರ್ ಕೆಳಗಡೆ ಬರ್ತಿರುತ್ತೆ, ಅದರಲ್ಲಿ ವಾಟ್ಸಪ್ಪಲ್ಲಿ ನೀವು ಹಾಯ್ ಅಂತ ಕಳಿಸಿದ್ರೆ ಲೊಕೇಶನ್ನು ಶೇರ್ ಮಾಡ್ತೀವಿ. ಮತ್ತು ನೀವು ಕಾಲ್ ಮಾಡು ಬೇಕಾದ್ರೆ ಕೇಳ್ಕೊಬೋದು.
ಆಲ್ ಓವರ್ ಕರ್ನಾಟಕ ನಿಮಗೆ ಡೆಲಿವರಿ ಅವೈಲಬಲ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಕಳಿಸ್ಕೊಡ್ತೀವಿ. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಂಬರ್ಗೆ ನೀವು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ sir. In case call busy ಬಂತು ಅಂದರೆ ನೀವು ವಾಟ್ಸಪ್ ಮಾಡಿ, ನಾವು ಖಂಡಿತ ನಿಮ್ಮನ್ನು ರಿಪ್ಲೈ ಮಾಡ್ತೀವಿ.
ಹಳ್ಳಿ ಜನಗಳೆಲ್ಲ ಏನ್ ಅನ್ಕೊಂತಾರೆ ಅಂದ್ರೆ, ಟಿವಿ ಕೊಟ್ಬಿಡ್ತಾರೆ, ಆಮೇಲೆ ಕೆಟ್ಟೋದ್ರೆ ಏನೋ ನೋಡ್ಕೊಳಲ್ಲ ಅಂತಾರೆ.
ಹಾಂ, ಸರ್ವಿಸ್ ಹೆಂಗೆ ಅಂತ.
ಸರ್ವಿಸ್
ಇಲ್ಲ ಸರ್, ಈ ಇದೊಂದು ಒಳ್ಳೆ ಕ್ವಶನು. ಬಟ್ ಏನಂದರೆ ನಮ್ಮದು ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ, ಎರಡು ವರ್ಷ ವ್ಯಾರಂಟಿ ಕೊಡ್ತೀನಿ ಸರ್ ನಿಮಗೆ. ಆಲ್ ಓವರ್ ಕರ್ನಾಟಕ ಎಲ್ಲೇ ಯಾವುದೇ ಊರಲ್ಲಿ ಯಾವುದೇ ಹಳ್ಳೀಲಿ ಸಮಸ್ಯೆ ಆದರೂ ಕೂಡ ಅವ್ರು ನಮ್ಮ ಟಾಲ್ ಫ್ರೀ ನಂಬರ್ ಇರುತ್ತೆ, ಕಾಲ್ ಮಾಡಿದ್ರೆ ನಾವು ಅವ್ರಿಗೆ ಸಾಲ್ವ್ ಮಾಡಿ ಕೊಡ್ತೀವಿ.
ಅದೇ ಭಯ ಇಲ್ಲದೆ ತಗೋದವರು.
ಖಂಡಿತ ಅವ್ರು ಯಾವುದೇ ಭಯ ಇಲ್ದಲೇ, ನಾನು ಒಬ್ಬ ರೈತನ ಮಗನಾಗಿ ನಾನು ಹೇಳ್ತಿದ್ದೀನಿ, ರೈತರಿಗೋಸ್ಕರ ಪ್ರಾಮಿಸ್ ಕೊಡ್ತಿರೋದು ಏನು ಅಂತ ಹೇಳಿದ್ರೆ, ನೀವು ನನ್ನ ಶೋರೂಮ್ಗೆ ಒಂದ್ಸಲಿ ವಿಸಿಟ್ ಮಾಡಿ, ಬೇರೆ ಶೋರೂಮಲ್ಲೂ ಇರುವಂಥ ಪ್ರೈಸ್ನ ಕ್ಯಾಲ್ಕುಲೇಷನ್ ಮಾಡಿ, ನಮ್ಮ ಪ್ರಾಡಕ್ಟ್ನ ನೋಡಿ, ನನ್ನ ಮೇಲೆ ವಿಶ್ವಾಸ, National Telecom ಮೇಲೆ ವಿಶ್ವಾಸ ಇದ್ದರೆ ಮಾತ್ರ ನೀವು ಪ್ರಾಡಕ್ಟ್ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಸರ್. ರೈತರ ಮೇಲೆ ಅಭಿಮಾನ ಇದೆ. ಹಾಗಾದರೆ ಈ ವಿಡಿಯೋನ ಅತಿ ಹೆಚ್ಚು ಜನಕ್ಕೆ ರೈತರಿಗೆ ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಲೈಕ್ ಮಾಡಿ.